ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಹನ್ನೆರಡು. ದಿವಿ ಸೂರ್ಯ ಸಹಸ್ರಸ್ಯ ಭವೇತ್ ಯುಗಪತ್ ಉತ್ಥಿತ ಯದಿ ಭಾ ಸದೃಶೀ ಸಾ ಸ್ಯಾತ್ ಭಾಸಾ ತಸ್ಯ ಮಹಾತ್ಮನಃ. ಅನುವಾದ: ಲಕ್ಷಾಂತರ ಸೂರ್ಯರು ಒಟ್ಟಿಗೆ ಆಕಾಶದಲ್ಲಿ ಉದಿಸಿದ್ದರೆ ಅವರ ಪ್ರಭೆಯು ಆ ವಿಶ್ವರೂಪದಲ್ಲಿದ್ದ ಪರಮಪುರುಷನ ತೇಜಸ್ಸನ್ನು ಹೋಲಬಹುದಾಗಿತ್ತು. ಭಾವಾರ್ಥ: ಅರ್ಜುನನು ಕಂಡದ್ದು ವರ್ಣನೆಗೆ ನಿಲುಕದ್ದು. ಆದರೂ ಸಂಜಯನು ಧೃತರಾಷ್ಟ್ರನಿಗೆ ಆ ಮಹಾರೂಪದ ಒಂದು ಮಾನಸಿಕ ಚಿತ್ರವನ್ನು ಕೊಡಲು ಪ್ರಯತ್ನಿಸುತ್ತಾನೆ. ಸಂಜಯನಾಗಲಿ ಧೃತರಾಷ್ಟ್ರನಾಗಲಿ ಅಲ್ಲಿರಲಿಲ್ಲ. ಆದರೆ ವ್ಯಾಸರ ಕೃಪೆಯಿಂದ ಸಂಜಯನಿಗೆ ಅಲ್ಲಿ ನಡೆದದ್ದೆಲ್ಲವನ್ನೂ ಕಾಣಲು ಸಾಧ್ಯವಾಯಿತು. ಹೀಗೆ ಅವನು ಅದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದ ಮಟ್ಟಿಗೂ ಆ ಸನ್ನಿವೇಶವನ್ನು ಕಲ್ಪಿಸಿಕೊಳ್ಳಬಹುದಾದ ಒಂದು ಘಟನೆಗೆ, ಎಂದರೆ ಸಹಸ್ರಾರು ಸೂರ್ಯರಿಗೆ ಹೋಲಿಸುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಬಹಳ ಆಶ್ಚರ್ಯಕರ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಷಯ ಅಂದ್ರೆ, ಸಂಜಯ ಧೃತರಾಷ್ಟ್ರನಿಗೆ ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಯಾವ ರೀತಿ vishvaroopa ಇದೆ, ವಿಶ್ವರೂಪನ ನೋಡೋದಿಕ್ಕೆ ಅಥವಾ ಅದರನ್ನ ಹೋಲಿಕೆ ಮಾಡೋದಕ್ಕೆ ಇಲ್ಲಿ ಲಕ್ಷಾಂತರ ಸೂರ್ಯರು ಒಟ್ಟಿಗೆ ಆಕಾಶದಲ್ಲಿ ಉದಿಸಿದೆ. ಅಂದ್ರೆ ನಮಗೆ ಒಂದು ಸೂರ್ಯನೇ ಸಾಕಷ್ಟು ಪ್ರಮಾಣದಲ್ಲಿ ಆತ ತನ್ನ ಶಾಖವನ್ನ ಬೀರಿದಾಗ ಸಾವಿರಾರು ಜನ ಸತ್ತೋಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮೆಕ್ಕಾದಲ್ಲಿ ನಡೆದ ಘಟನೆ ನಮಗೆಲ್ಲ ಜ್ಞಾಪಕ ಬರುತ್ತೆ. ಸುಮಾರು ಐವತ್ತೆರಡು ಡಿಗ್ರಿ ಐವತ್ಮೂರು ಡಿಗ್ರಿ ಹೋದಾಗಲೇ ಜನ ಸತ್ತು ಹೋಗ್ತಾರೆ. ಇಲ್ಲಿ ಲಕ್ಷಾಂತರ ಸೂರ್ಯರು ಒಂದೇ ಸಾರಿ ಉದಯಿಸಿದರೆ, ಅಂದ್ರೆ ಒಂದೇ ಸಾರಿ ಅಷ್ಟೊಂದು ಪ್ರಕಾಶಮಾನವಾದಂಥ ಶಾಖವನ್ನ ಕೊಟ್ರೆ ಇಡೀ ಭೂ ಭೂಮಂಡಲನೇ ಭಸ್ಮ ಆಗೋಗ್ಬಿಡತ್ತೆ. ಆದ್ರೆ ಇದು ಒಂದು ಹೋಲಿಕೆ, ಅಂದ್ರೆ ಒಂದು ಉದಾಹರಣೆ ಯಾವ ರೀತಿ ಇರತ್ತೆ. ಭಗವಂತನನ್ನ vishvaroopa ದರ್ಶನ ಮಾಡೋದಕ್ಕೆ ಅದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಮುಖ್ಯವಾಗಿ ಸಂಜಯನಿಗೂ ಕೂಡ ವ್ಯಾಸರ ಕೃಪೆಯಿಂದ ಏನು ದಿವ್ಯ ಕಣ್ಣುಗಳಿದ್ದ ಕಾರಣ ಇಲ್ಲಿ ಅರಮನೆಯಲ್ಲಿ ಕೂತ್ಕೊಂಡು ಧೃತರಾಷ್ಟ್ರನಿಗೆ ವರ್ಣನೆ ಮಾಡ್ತಾ ಇದ್ದಾನೆ. ಇಲ್ಲಿ ಸಾಕ್ಷಾತ್ ಕುರುಕ್ಷೇತ್ರ ರಣರಂಗದಲ್ಲಿ ಅರ್ಜುನನಿಗೆ ಕೃಷ್ಣ ದಿವ್ಯ ಚಕ್ಷುವನ್ನು ಕೊಟ್ಟು, ಅಂದ್ರೆ ದಿವ್ಯ ನೇತ್ರಗಳನ್ನ ಕೊಟ್ಟು vishvaroopa ದರ್ಶನ ಮಾಡಿಸ್ತಾ ಇದ್ದಾನೆ. ಆದ್ರೆ ಈ ಮಹಾರೂಪ ಯಾವ ರೀತಿ ಇರತ್ತೆ ಅಂದ್ರೆ, ಅದರಲ್ಲೂ ಮಾನಸಿಕವಾಗಿ ನಮ್ಗೆ ಯಾವ ರೀತಿ ಅದರ ವರ್ಣನೆ ಮಾಡೋದಕ್ಕೆ ಸಂಜಯ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂದ್ರೆ, ಅದರಲ್ಲೂ ಲಕ್ಷಾಂತರ ಸೂರ್ಯರಂತ ಹೇಳಿದ್ದಾರೆ ಇಲ್ಲಿ ಈ ಶ್ಲೋಕದಲ್ಲಿ. ಸೂರ್ಯ ಸಹಸ್ರಸ್ಯ ಅಂದ್ರೆ ಒಂದು ಸಾರಿ ಏನಪ್ಪಾ ಅಂದ್ರೆ ಆಕಾಶದಲ್ಲಿ ಒಬ್ಬರು ಸೂರ್ಯನನ್ನ ನಾವು ನೋಡ್ತೀವಿ. ಬೆಳಗಿನ ಜಾವ ಎದ್ದಾಗ ಸೂರ್ಯನಿಗೆ ನಮಸ್ಕಾರ ಮಾಡೋದು, ಸೂರ್ಯನ ದರ್ಶನ ಆಗಿದ ತಕ್ಷಣ ನಮಗೆ ಏನೆಲ್ಲ ಎಲ್ಲೆಲ್ಲಿ ಏನೇನಿದೆ ಅನ್ನೋದನ್ನ ನಾವು ನೋಡ್ಬೋದು. ಅದೇ ಸಮಯದಲ್ಲಿ ಸುಮಾರು ಲಕ್ಷಾಂತರ ಸೂರ್ಯರು ಒಂದೇ ಸಾರಿ ಉದಯ ಆಗೋದ್ರೆ ನಮ್ಮ ದೃಷ್ಟಿ ಏನಾಗತ್ತೆ, ನಾವು ಇರ್ತೀವ ಅಲ್ಲಿ? ಸಾಧ್ಯನೇ ಇಲ್ಲ. ಅದನ್ನ ಕಲ್ಪನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದನ್ನ ಇಲ್ಲಿ ಆ ಸನ್ನಿವೇಶನ ನಮ್ಗೆ ಯಾವ ರೀತಿ ಒಂದು ಭಯಂಕರವಾಗಿರುತ್ತೆ, ಆ ಸನ್ನಿವೇಶನ ಕಲ್ಪಿಸಿಕೊಳ್ಳೋದಕ್ಕೆ ಒಂದು ಈ ಘಟನೆ ಅನ್ನೋದನ್ನ ನಮಗೆ ನಿದರ್ಶನವಾಗಿ ಇಲ್ಲಿ ಕೊಡ್ತಾ ಇದ್ದಾನೆ. ಅದರಲ್ಲೂ ಈ ಸಹಸ್ರಾರು ಸೂರ್ಯರಿಗೆ ಹೋಲಿಸ್ತಾ ಇರೋದು ಏನಕ್ಕೆ ಅಂದ್ರೆ, ಆ vishvaroopa ದರ್ಶನ ಆ ರೀತಿ ಇರತ್ತೆ. ಅಂದ್ರೆ ಭಗವಂತನ ಕಣ್ಣುಗಳಿರ್ಬೋದು, ಕಾಲುಗಳಿರ್ಬೋದು, ಏನೆಲ್ಲ ಕೈಗಳಿರ್ಬೋದು, ಏನೆಲ್ಲ ಬದಲಾವಣೆ ಆಗ್ತಾ ಇರತ್ತೆ. ಅಂದ್ರೆ ಸುಮಾರು ಅರವತ್ನಾಲ್ಕು ಕೋಟಿ ಸೈನಿಕರ ಸಂಹಾರ ಆಗತ್ತೆ ಸುಮಾರು ಹದಿನೆಂಟು ದಿನದಲ್ಲಿ ಕುರುಕ್ಷೇತ್ರ ರಣರಂಗದಲ್ಲಿ. ಅಂದ್ರೆ ಅವರ ಸಂಹಾರನ ಯಾವ ರೀತಿ ಈ vishvaroopa ದರ್ಶನದಲ್ಲಿ ಭಗವಂತ ಅವರನ್ನ ಆಹ್ವಾನ ಅಂದ್ರೆ ಅವರನ್ನ ಭಕ್ಷಣೆ ಮಾಡ್ತಾನೆ ಅನ್ನೋದನ್ನ ನಾವು ನೋಡೋದಾದ್ರೆ, ಸುಮಾರು ಅರವತ್ನಾಲ್ಕು ಕೋಟಿ ಅಂದ್ರೆ ಯಾವ ರೀತಿ ಇರ್ತಾರೆ ಜನಸಂಖ್ಯೆ. ನಮಗೆ ಸಾಮಾನ್ಯವಾಗಿ ನಾವು ನೋಡೋದಾದ್ರೆ ಭಾರತದಲ್ಲಿ ಏನು ಜನಸಂಖ್ಯೆ ಇದೆ, ನಂತರ ಇಲ್ಲಿ ಅದರಲ್ಲೂ ಮುಖ್ಯವಾಗಿ ಈ ಕುರುಕ್ಷೇತ್ರ ರಣರಂಗದಲ್ಲಿ ಸೇರ್ತಿ ಸೇರಿರ್ತಕ್ಕಂಥ ಪಾಂಡವರು ಇರ್ಬೋದು, ಕೌರವರು ಇರ್ಬೋದು, ಅದರಲ್ಲಿ ಕೇವಲ ಉಳ್ಕೊಳ್ಳೋದು ಸುಮಾರು ಒಂದು ಏಳೆಂಟು ಜನ ಏನು ಉಳ್ಕೊಳ್ತಾರೆ ಈ ಮಹಾಯುದ್ಧದಲ್ಲಿ. ಅಂದ್ರೆ ಈ ಮಹಾಭಾರತದಲ್ಲಿ ನಮ್ಗೆ ಏನು ಈ ಕುರುಕ್ಷೇತ್ರ ರಣರಂಗದಲ್ಲಿ ಏನೆಲ್ಲ ಆಯಿತು ಅನಾಹುತಗಳು, ಅದರಲ್ಲಿ ಹದಿನೆಂಟು ದಿವಸದಲ್ಲಿ ಸುಮಾರು ಅರ ಅರವತ್ತ ನಾಲ್ಕು ಕೋಟಿ ಕ್ಷತ್ರಿಯರು ಮರಣ ಹೊಂದ್ತಾರೆ. ಆ ಅಷ್ಟೊಂದು ಜನನ ಸಂಹಾರ ಮಾಡೋದಕ್ಕೆ ಭಗವಂತನನ್ನ vishvaroopa ದರ್ಶನ ಮಾಡಿಸ್ತಾ ಇದ್ದಾನೆ ಅಂದ್ರೆ vishvaroopa ಎಷ್ಟು ವಿಶಾಲವಾಗಿರ್ಬೋದು ಅಂತ ನಮ್ಮ ಕಲ್ಪನೆಗೆ ಮೀರಿರ್ತಕ್ಕಂಥದ್ದು. ಅದರಲ್ಲೂ ಅರ್ಜುನನಿಗೆ ದಿವ್ಯ ದೃಷ್ಟಿಯನ್ನ ಕರುಣೆ ಮಾಡಿರೋ ಒಂದೇ ಕಾರಣಕ್ಕೆ ಆತ ಅದನ್ನ ನೋಡ್ತಾ ಇದ್ದಾನೆ. ಅದನ್ನ ನೋಡಿದ ಮೇಲೆ ಆತನಲ್ಲಿ ಆಗ್ತಕ್ಕಂಥ ಬದಲಾವಣೆ ಏನು ಅನ್ನೋದು ಮುಂದಿನ ಶ್ಲೋಕಗಳಲ್ಲಿ ನಮಗೆ ಗೊತ್ತಾಗತ್ತೆ. ಈಗ ಈ ಶ್ಲೋಕದಲ್ಲಿ ಅದರಲ್ಲೂ ಮುಖ್ಯವಾಗಿ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಅಂದ್ರೆ ಸಂಜಯ ಆಗ್ಲಿ ಧೃತರಾಷ್ಟ್ರ ಆಗ್ಲಿ ಕುರುಕ್ಷೇತ್ರ ರಣರಂಗದಲ್ಲಿ ಇರ್ಲಿಲ್ಲ.
ಅವರಿದ್ದಿದ್ದು ಹಸ್ತಿನಾಪುರದಲ್ಲಿ ಅರಮನೆಯಲ್ಲಿ ಕುಳಿತುಕೊಂಡು ಏನು ಧೃತರಾಷ್ಟ್ರನ ಪ್ರಶ್ನೆಗೆ ಸಂಜಯ ಉತ್ತರ ಕೊಡ್ತಾ ಇದ್ದ. ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದಲ್ಲಿ ಈ ಭಾಗದಲ್ಲಿ ಯಾವ ರೀತಿ vishvaroopa ದರ್ಶನ ಭಗವಂತ ಮಾಡ್ತಾ ಇದ್ದಾನೆ ಅದನ್ನ ಅರ್ಜುನ ನೋಡ್ತಾ ಇದ್ದಾನೆ. ಅಲ್ಲಿ ನಡೀತಕ್ಕಂಥ ವಿಷಯಗಳನ್ನ ಇಲ್ಲಿ ಏನು ಒಂದು ರೀತಿಯಲ್ಲಿ ರನ್ನಿಂಗ್ ಕಾಮೆಂಟ್ರಿ ಅಂತ ನಾವೇನು ಹೇಳ್ತೀವಿ, ಈ ಕಾಮೆಂಟ್ರಿ ಏನು ಮಾಡ್ತಾ ಇದ್ದಾನೆ ಸಂಜಯ, ಅದು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಆ ಪರಮಪುರುಷನ ತೇಜಸ್ಸನ್ನು ಯಾವ ರೀತಿ ಹೋಲಿಕೆ ಮಾಡ್ಬೋದು ಅನ್ನೋದಕ್ಕೆ ಅದರಲ್ಲೂ ಲಕ್ಷಾಂತರ ಸೂರ್ಯರು ಒಟ್ಟಿಗೆ ಆಕಾಶದಲ್ಲಿ ಉದಿಸಿದ್ದಾರೆ. ಅಂದ್ರೆ ಆಕಾಶದಲ್ಲಿ ಒಂದೇ ಸಾರಿ ಸೂರ್ಯ ಪ್ರಕಟ ಆದ್ರೆ ಯಾವ ರೀತಿ ಇರತ್ತೆ ಅನ್ನೋದನ್ನ ಈ ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾನೆ. ನಂತರ ಮುಂದೆ ಒಂದು ಎರಡು ಶ್ಲೋಕದ ನಂತರ ಅರ್ಜುನ ತನ್ನ ವಿಸ್ಮಯಕಾರಿಯಾದಂಥ ಅಥವಾ ಆಶ್ಚರ್ಯಚಕಿತನಾಗಿ ಯಾವ ರೀತಿ ತನ್ನ ಪ್ರತಿಕ್ರಿಯೆಯನ್ನ ತೋರಿಸ್ತಾನೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಸೊ ಆದ ಕಾರಣ ಈ ಶ್ಲೋಕದಲ್ಲಿ ಇರ್ತಕ್ಕಂಥ ಭಾವಾರ್ಥ, ಅದರಲ್ಲೂ ಸಹ ಸಾಕಷ್ಟು ಭಾವಾರ್ಥ ಇಲ್ಲದೆ ಇರೋ ಕಾರಣಕ್ಕೆ ನಾನು ಇಲ್ಲಿಗೆ ಈ ಶ್ಲೋಕಕ್ಕೆ ಭಾವಾರ್ಥ ಅಥವಾ ನಂತರ ಈ ಶ್ಲೋಕದ ವಿವರಣೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಂತರ ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ವಿವರಣೆಯನ್ನ ನಾನು ನಾಳೆ ಕೊಡ್ತೀನಿ. ಹರೇ ಕೃಷ್ಣ.